ಆತ್ಮೀಯ ವಿದ್ಯಾರ್ಥಿಗಳೇ, ಕಳೆದ ತರಗತಿಯಲ್ಲಿ ನಾವು ಗಾಂಧಿ ಉಳಿದ ಭಾಗವನ್ನು ನೋಡ್ತಾ ಇದ್ವಿ. ಆ ಗಾಂಧಿಯ ಮತ್ತು ಅವರ ತಾಯಿಯ ಇವರಿಬ್ಬರ ನಡುವೆ, ಅಂದ್ರೆ ಆ ವೈದ್ಯರು ಯಾವ ರೀತಿಯಾಗಿ ಅವರಿಗೆ ಸ್ಪಂದಿಸ್ತಾರೆ ಅನ್ನುವಂಥದ್ದನ್ನು ನಾವು ನೋಡ್ತಾ ಇದ್ವಿ. ಆ ವೈದ್ಯಾಧಿಕಾರಿ ಹೇಳಿದರು, ಇವರನ್ನ ಈ ಗಾಂಧಿಯನ್ನ ಎಲ್ಲಿ ಕರ್ಕೊಂಡು ಹೋಗ್ಬೇಕಾಗ್ತತಿ? ಆಸ್ಪತ್ರೆಗೆ, ಜಿಲ್ಲಾ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಬೇಕಾಗ್ತತಿ. ಜಿಲ್ಲಾ ಆಸ್ಪತ್ರೆಗೆ ಏನ್ ಮಾಡ್ಬೇಕಾಗ್ತತಿ? ಕರ್ಕೊಂಡು ಹೋಗ್ಬೇಕಾಗ್ತತಿ. ಹಿಂಗಾಗಿ ಆ ಜಿಲ್ಲಾ ಆಸ್ಪತ್ರೆಗೆ ಆತನನ್ನ ಕರ್ಕೊಂಡು ಹೋಗಿ ಅಲ್ಲಿ ನೀವು ಅವನಿಗೆ ಚಿಕಿತ್ಸೆಯನ್ನು ಕೊಡಿಸ್ಬೇಕು ಅನ್ನುವಂಥ ವಿಚಾರವನ್ನ ಅಲ್ಲಿ ಆ ವೈದ್ಯರು ವ್ಯಕ್ತಪಡಿಸ್ತಾರೆ. ಆ ವ್ಯಕ್ತಪಡಿಸಿದಂಥ ಸಂದರ್ಭದಲ್ಲಿ ಬಹಳ ದುಃಖಿತರಾಗಿರ್ತಾರೆ ಅನ್ನುವಂಥದ್ದು. ಯಾಕಂದ್ರೆ ಒಂದು ರೀತಿಯ ಅಸಹಾಯಕತೆಯ ಸ್ಥಿತಿ ಅವರಲ್ಲಿರುತ್ತೆ. ಆತ ಗಾಂಧಿ ಅದನ್ನೇ ಹೇಳ್ತಾನೆ, ನಾನು ಇಲ್ಲಿ ಬದುಕಿ ಹುಟ್ಟಿ ಅಥವಾ ಏನು ನಾನಿದ್ದು ಯಾವ ರಾಜ್ಯವನ್ನು ಆಳ್ಬೇಕಾಗಿರ್ತೈತಿ ಅನ್ನುವಂಥ ಈ ಎಲ್ಲ ವಿಚಾರಗಳನ್ನ ಆತ ಮಾಡಿರ್ತಾನೆ. ಇದನ್ನೆಲ್ಲ ನಡೆದಂತ ಸಂದರ್ಭವನ್ನು ನಾವು ಕಳೆದ ತರಗತಿಯಲ್ಲಿ ನೋಡಿದ್ದೇವೆ. ಈಗ ಅವರ ಹೆಸರು ಯಾರಿಟ್ರು ಅನ್ನುವಂಥದ್ದನ್ನು ಕೂಡ ನಾವು ಕಳೆದ ತರಗತಿಯಲ್ಲಿ ನೋಡಿದ್ವಿ ಅನ್ನುವಂಥದ್ದು, ಹೌದಾ? ಅವಾಗ ಹೇಳ್ತಾಳೆ, ಸ್ವಾಮಿ ನಿಮ್ಮ ಎಕ್ಕಡ 3 ಮೈಲ್ ನಡಿಬೇಕಾದ್ರೆ 30 ಸಾರಿ ಅವನು ಕುತ್ಕೊಂಡು ಬಂದ, ಅದಕ್ಕೆ ನೀವೇನ್ ಮಾಡ್ರಿ, ಅವನಿಗೆ ಆ ಚಿಕಿತ್ಸೆಯನ್ನು ಕೊಡ್ರಿ ಅಂತ ಹೇಳಿದ್ರು. ಜೊತೆಗೆ ಅವಳ ಗಂಡನಾಗಿರುವಂತಹ ಯಾರವನು, ಆತ ಆಕಿ ಗಂಡನಾಗಿರುವಂತವನು ಕೂಡ ಹೇಗ್ ಸತ್ತ ಅನ್ನುವಂಥದ್ದು ಆಕೆ ಹೇಳ್ತಾಳೆ. ಅದು ಯಜಮಾನರ ಹೊಲದಲ್ಲಿ ಸಿಂಧಿ ಗಿಡದಿಂದ, ಹೌದಾ, ಬಟ್ಟಿ ಸಿಂಧಿ ಇಳಿಸ್ಬೇಕಾದ್ರೆ ಆ ಗಿಡದಿಂದ ಬಿದ್ದು ಆತ ಸಾವನ್ನು ಕಾಣ್ತಾನೆ ಅನ್ನುವಂಥದ್ದು ಕೂಡ ಹೇಳಿದ್ರು. ನಂತರ ಆ ಕರಿಸಿದ್ದೇಗೌಡ ಅವರ ಗಾಂಧಿಯವರ ಅಜ್ಜ, ಹೌದಾ, ಅವನು ಕೂಡ ಅಲ್ಲಿ ಬಂದು ಆತ ಅವನ ಬಗ್ಗೆ, ಆ ಮೊಮ್ಮಗನ ಬಗ್ಗೆ ಬಹಳ ಪ್ರೀತಿ ಇತ್ತು ಅನ್ನುವಂಥದ್ದು, ಹೌದಾ. ತಂದೆ ಸತ್ತ ಮಕ್ಕಳಾಗಿದ್ದರಿಂದ ಆತನಿಗೆ ಬಹಳ ಎಲ್ಲಿಲ್ಲದ ಪ್ರೀತಿ ಅವ್ರು ಆಗಿತ್ತು. ಹಿಂಗಾಗಿ ಆ ಕರಿಸಿದ್ದೇಗೌಡ ಬಹಳ ಪ್ರೀತಿಯಿಂದ ಮೊಮ್ಮಗಳ ಬಗ್ಗೆ ಆಗ್ಲಿ ಅಥವಾ ತನ್ನ ಮಗಳ ಬಗ್ಗೆ ಆಗ್ಲಿ ಅಥವಾ ಬಹಳ ವ್ಯತಿರಿಕ್ತವಾದಂಥ ಪ್ರೀತಿ ಅಂದ್ರೆ ಗಾಂಧಿ ಬಗ್ಗೆ ಆಗ್ಲಿ ಬಹಳ ಉತ್ಸುಕತೆಯಿಂದ ಆತ ಬೆಳೆಸಿದ್ದ ಅನ್ನುವಂಥದ್ದು.
ಪದ್ದಿ ಅನ್ನುವಂಥ ಗಾಂಧಿಯವರ ತಂಗಿಯ ಹೆಸರು, ಹೌದಾ? ಗಾಂಧಿ ಅನ್ನುವಂಥ ಈ ಮೊಮ್ಮಕ್ಕಳ ಬಗ್ಗೆ ಬಹಳ ಪ್ರೀತಿ ಇತ್ತು. ಅದರಲ್ಲಿ ಪದ್ದಿ ಅನ್ನುವಂಥವಳು ಹೆಣ್ಮಗು, ಇವಳು ಬೇರೆಯವ್ರ ಮನೆಗೆ ಹೋಗುವಂಥವಳು ಅಂತ ಹೇಳಿ ಅವಳ ಬಗ್ಗೆ ಒಂದು ಅಷ್ಟೊಂದು ಪ್ರೀತಿ ಅಥವಾ ಅಷ್ಟು ಇದು ಇರಲಿಲ್ಲ. ಗಾಂಧಿ ಬಗ್ಗೆ ಬಹಳ ಅಪಾರವಾದಂಥ ಪ್ರೀತಿ ಇತ್ತು. ಮುಂದೆ ಕರಿಸಿದ್ದೇಗೌಡ ತನ್ನ ಅಳಿಯ ಬುಕ್ಕೇಗೌಡ ಅನ್ನುವಂಥ, ಹೌದಾ? ಬುಕ್ಕೇಗೌಡ ಕರಿಸಿದ್ದೇಗೌಡ ಒಂದಿನ ಹೊಲವನ್ನ ಉಳಕ್ ಹೋಗಿರ್ತಾರೆ. ಉಳಕ್ ಹೋಗಿರ್ಬೇಕಾದ್ರೆ ಆ ಗಾಂಧಿಯನ್ನ ಗಾಂಧಿಗೆ ತಾಯಿ ಜನ್ಮ ನೀಡಿರ್ತಾರೆ. ಅಲ್ಲಿ ಆ ಮೊಮ್ಮಗ ಆ ಮರದೊಳಗಿರುವಂಥದ್ದನ್ನು ನೋಡಿ ಬಹಳ ಖುಷಿ ಆಗ್ತಾನೆ. ಅಷ್ಟೇ ಅಲ್ಲದೆ ಜೋಯಿಸರ ಮನೆಗೆ ಹೋಗಿ ಅಲ್ಲಿ ಏನ್ ಮಾಡ್ತಾನಂದ್ರೆ ಆ ಮೊಮ್ಮಗನ ಹೆಸರೇನು ಇಡುವಂಥದ್ದು ಕೇಳ್ಕೊಂಬರಕ ಕೂಡ ಅಲ್ಲಿ ಹೋಗ್ತಾನ. ಹೋಗಿ ಅಲ್ಲಿ ಹೇಳ್ತಾನೆ ಏನಂದ್ರೆ, ಈ ತರ ಅಲ್ಲಿ ಆ ಕರಿಸಿದ್ದೇಗೌಡ ಜೋಯಿಸರ ಹತ್ರ ಹೋಗಿ ಆತನ ಹೆಸರು ಗಾಂಧಿ ಅಂತ ಹೇಳಿ ಕಳ್ಕೊಂಬರುವಂಥದ್ದು, ಆತ ಮಹಾತ್ಮ ಗಾಂಧೀಜಿಯವರನ್ನ ಕಂಡಿದ್ದ ಅನ್ನುವಂಥದ್ದು, ಈ ಎಲ್ಲ ವಿಚಾರಗಳನ್ನ ಇಟ್ಕೊಂಡು ಕಳೆದ ತರಗತಿಯಲ್ಲಿ ನಾವು ಕಂಡ್ಕೊಂಡಿದ್ದೀವಿ. ಮುಂದೆ ಎಲ್ಲಿಗೆ ಬಂದಿತ್ತು ಅಂದ್ರೆ ಕರಿಸಿದ್ದೇಗೌಡನಿಗೆ ಹೊಲ ಇರುವಂಥದ್ರ ಬಗ್ಗೆ ಬಂದಿತ್ತು. ಕರಿಸಿದ್ದೇಗೌಡನಿಗೆ 2 ಎಕರೆ ಹೊಲ, ಒಂದು ಮನೆ. ಇತ್ತೀಚೆಗೆ ಈ ಹೊಲದಲ್ಲಿ 1 ಎಕರೆಯನ್ನ ಬಡವರಿಗೆ ಮನೆ ಕಟ್ಟಿಕೊಳ್ಳಲೆಂದು ಹಂಚುವುದಕ್ಕಾಗಿ ಸರ್ಕಾರ ವಶಪಡಿಸಿಕೊಂಡಿತ್ತು. ಈ ಕರಿಸಿದ್ದೇಗೌಡನಿಗೆ ಎಷ್ಟಿತ್ತು ಹೊಲ? 2 ಎಕರೆ ಹೊಲ ಇತ್ತು, 2 ಎಕರೆ ಜಮೀನಿತ್ತು. ಆ 2 ಎಕರೆ ಜಮೀನೊಳಗೆ ಏನಾಗಿತ್ತು, ಒಂದು ಗೌರ್ಮೆಂಟ್ನವ್ರು 1 ಎಕರೆಯನ್ನ ವಶಪಡಿಸ್ಕೊಂಡಿದ್ರು. ಗೌರ್ಮೆಂಟ್ನವ್ರು ಏನ್ ಮಾಡಿದ್ರು, 1 ಎಕರೆಯನ್ನ ವಶಪಡಿಸ್ಕೊಂಡಿದ್ರು. ಯಾಕೆ ವಶಪಡಿಸ್ಕೊಂಡಿದ್ರು ಅಂದ್ರೆ, ಇತ್ತೀಚೆಗೆ ಅಲ್ಲಿ ಬಡವರಿಗೆ ಮನೆ ಕಟ್ಟಿ ಕೊಡುವ ಸಂಬಂಧ ಏನ್ ಮಾಡಿದ್ರು, ವಶಪಡಿಸ್ಕೊಂಡಿದ್ರು. ಮುಂದೆ ಹೇಳ್ತಾನೆ, ಆ ಮನೆಯನ್ನ ಕಟ್ಟುವ ಸಂಬಂಧ ಅವನ ಹೊಲನೇ 1 ಎಕರೆ ವಶಪಡಿಸ್ಕೊಂಡಿದ್ರು. ಹಿಂಗಾಗಿ ಕರಿಸಿದ್ದನಗೌಡನ ಬಹುಶಃ ಇರೋದು 1 ಎಕರೆ ಹೊಲ ಇತ್ತು ಅಷ್ಟೇ ಅನ್ನುವಂಥದ್ದು, ಹೌದಾ? ಅವನ ಮತ್ತು ಅವನ ಉದಾರತೆಯನ್ನು ಕೂಡ ನಾವಿಲ್ಲಿ ಮೆಚ್ಚಬೇಕಾಗ್ತತಿ ಅನ್ನುವಂಥದ್ದನ್ನ. ಯಾಕಂದ್ರೆ ಇರುವ 1 ಎಕರೆ 2 ಎಕರೆದೊಳಗ 1 ಎಕರೆ ಏನ್ ಮಾಡಿದ್ದ ಆತ, ಆ ಬಡವರಿಗೆ ಮನೆ ಕಟ್ಟಾಕ ಕೂಡ ಹಂಚೋದಕ್ಕಾಗಿ ಸರ್ಕಾರ ವಶಪಡಿಸ್ಕೊಂಡಿತ್ತು, ಕೊಟ್ಟಿದ್ದ ಅನ್ನುವಂಥದ್ದು. ಇದು ಕರಿಸಿದ್ದೇಗೌಡನಿಗೆ ತನ್ನ ಅಳಿಯ ಸತ್ತು ಹೋದಕ್ಕಿಂತ ಬಹಳ ದುಃಖ ಅನ್ನುವಂಥದ್ದು. ಯಾವುದು? ಆ ಕರಿಸಿದ್ದೇಗೌಡನಿಗೆ ಏನಾಗ್ತತಿ, ಅವನ ಅಳಿಯ ಸತ್ತು ಹೋಗಿರುವಂಥದ್ದು, ಯಾರು ಬುಕ್ಕೇಗೌಡ ಸತ್ತು ಹೋಗಿದ್ದಕ್ಕಿಂತ ತೀವ್ರ ಚಿಂತೆಗೆ ಗುರಿ ಮಾಡಿತ್ತು. ಯಾವ್ದು ಗುರಿ ಮಾಡಿತ್ತು ಅಂದ್ರೆ ಆ ವಶಪಡಿಸ್ಕೊಂಡಿರುವಂತ ಭೂಮಿ ಬಗ್ಗೆ ಹೇಳ್ತಾ ಇರುವಂಥದ್ದು.
ಕರಿಸಿದ್ದೇಗೌಡನ 2 ಎಕರೆ ಭೂಮಿಯಲ್ಲಿ 1 ಎಕರೆ ಭೂಮಿಯನ್ನು ಏನ್ ಮಾಡಿತ್ತು ಸರ್ಕಾರ ವಶಪಡಿಸ್ಕೊಂಡಿತ್ತು. ಯಾಕಂದ್ರೆ ಬಡವರಿಗೆ ಮನಿ ಕಟ್ಟಿ ಕೊಡೋ ಸಂಬಂಧ. ಹಿಂಗಾಗಿ ಆತನಿಗೆ, ಕರಿಸಿದ್ದೇಗೌಡನಿಗೆ ತನ್ನ ಹಳೆಯ ಸತ್ಯದ ಬಗ್ಗೆ ಏನೋ ಇದು ಅನ್ಸಿರ್ಲಿಲ್ಲ, ಚಿಂತೆಗೀಡಾಗಿರ್ಲಿಲ್ಲ ಅವನು. ಆದ್ರೆ ಈ ಸರ್ಕಾರ ಜಮೀನ 1 ಎಕರೆಯನ್ನ ವಶಪಡಿಸ್ಕೊಳ್ತಲ್ಲ, ಹಿಂಗಾಗಿ ಆತ ಚಿಂತೆಗೀಡಾಗಬೇಕಾಯ್ತು. ತೀವ್ರ ಚಿಂತೆಗೆ ಗುರಿ ಮಾಡಿತು. ಈ ಚಿಂತೆಯಲ್ಲಿ ಮುಳುಗಿ ಸರ್ಕಾರ ವಶಪಡಿಸಿಕೊಂಡಿರುವ 1 ಎಕರೆ ಭೂಮಿಯಲ್ಲಿರುವ ಸೊಗಸಾದ ಫಲ ನೀಡುವ ಹಲಸಿನ ಮರವನ್ನ ಕಡಿದುಕೊಳ್ಳುವುದೋ ಬೇಡವೋ ಎನ್ನುವ ಜಿಜ್ಞಾಸೆಯಲ್ಲಿ ಸಿಕ್ಕಿ ಬಿದ್ದಿರುವುದರಿಂದ ಅವನು ತನ್ನ ಮೊಮ್ಮಗನ ಆರೋಗ್ಯದ ಕಡೆಗೆ ಅಷ್ಟು ಗಮನ ಕೊಟ್ಟಿರಲಿಲ್ಲ. ಅವನಿಗೆ ಏನಾಗಿತ್ತು ಅಂದ್ರೆ, ಕರಿಸಿದ್ದೇಗೌಡನಿಗೆ 2 ಎಕರೆ ಜಮೀನಲ್ಲಿ 1 ಎಕರೆ ಏನು ಗೌರ್ಮೆಂಟ್ ವಶಪಡಿಸ್ಕೊಂಡಿತ್ತಲ್ಲ, ಆ ವಶಪಡಿಸ್ಕೊಂಡಿರುವಂತಹ ಭೂಮಿಯಲ್ಲಿ ಒಂದು ಏನಿತ್ತು, ಆ ಹಲಸಿನ ಮರ ಇತ್ತು. ಆ ಹಲಸಿನ ಮರವನ್ನ ಕಳೆದುಕೊಳ್ಳೋದು ಬೇಡವೋ ಅನ್ನುವಂಥದ್ದು ಅವನಲ್ಲಿ ಇತ್ತು ಅನ್ನುವಂಥದ್ದು. ಹೌದಾ? ಹಲಸಿನ ಮರ ಇತ್ತು. ಆ ಹಲಸಿನ ಮರ ಅಲ್ಲಿ ಗೌರ್ಮೆಂಟ್ ವಶಪಡಿಸ್ಕೊಂಡೋದ್ರಿಂದ ಆ ಭೂಮಿಯಲ್ಲೇ ಆ ಹಲಸಿನ ಮರವನ್ನು ಕಡ್ಕೋಬೇಕೋ ಬೇಡವೋ ಅನ್ನುವಂಥ ಜಿಜ್ಞಾಸೆ ಒಳಗಿದ್ದ ಅವನು. ಅಂದ್ರೆ ಆತನಿಗೇನೋ ಒಂದು ರೀತಿಯಾದಂತ ವಿಚಾರ ಅಲ್ಲಿ ವ್ಯಕ್ತಪಡಿಸ್ತಾ ಇದ್ದ. ಹೌದಾ? ಅಂದ್ರೆ ಆತನು ಅಂದ್ರೆ ಅದು ಏನು ಭೂಮಿ ವಶಪಡಿಸ್ಕೊಂಡ್ರು ಅಷ್ಟೇ ಅಲ್ಲದೆ ಅವನು ಬಹಳ ಪ್ರೀತಿಯಿಂದ ಬೆಳೆಸಿರುವಂತ ಆ ಹಲಸಿನ ಮರವು ಕೂಡ ಅಲ್ಲಿ ಆ ಭೂಮಿಯೊಳಗೆ ಸೇರ್ಕೊಂಡ್ಬಿಟ್ಟಿತ್ತಲ್ಲ. ಹಿಂಗಾಗಿ ಆತ ಏನ್ ಮಾಡ್ದ, ಆ ಭೂಮಿಯಲ್ಲಿ ಇರುವಂತ ಮರವನ್ನು ಕಡಿಬೇಕೋ ಬಿಡ್ಬೇಕೋ ಅನ್ನುವಂತ ವಿಚಾರದಲ್ಲಿ ಆತ ಇದ್ದ. ಮುಂದೆ ಹಿಂಗಾಗಿ ಆತ ಏನ್ ಮಾಡಿದ, ತನ್ನ ಮೊಮ್ಮಗನ ಆರೋಗ್ಯದ ಕಡೆ ಗಮನ ಹರಿಸಿರ್ಲಿಲ್ಲ. ಮಗಳು ವೈದ್ಯರು ಬರೆದುಕೊಟ್ಟ ಚೀಟಿಯನ್ನ ಕೊಟ್ಟು ಗಾಂಧಿಯನ್ನ ದೊಡ್ಡ ಆಸ್ಪತ್ರೆಗೆ ಸೇರಿಸಬೇಕಂತೆ ಎಂದು ಹೇಳಿದಾಗ ಕರಿಸಿದ್ದೇಗೌಡನಿಗೆ ಎದೆ ದಸಕ್ಕೆಂದಿತು. ಏನಾಗ್ತತ್ ನೋಡ್ರಿ ಇಲ್ಲಿ, ಮಗಳು ಅಂದ್ರೆ ನಿಂಗಮ್ಮ ಅದೇನು ವೈದ್ಯರು ಬರೆದು ಕೊಟ್ಟಿದ್ರಲ್ಲ ಆ ಚೀಟಿಯನ್ನು ತಗೊಂಡು ಹೋಗಿ ಅವ್ರ ಅಪ್ಪನ ಹತ್ರ ಕೊಟ್ಟು ಹೇಳ್ತಾಳೆ. ಏನ್ ಹೇಳ್ತಾಳೆ ಅಂದ್ರೆ, ದೊಡ್ಡ ಆಸ್ಪತ್ರೆಗೆ ಸೇರ್ಸ್ಬೇಕಂತೆ ಅಂತ ಹೇಳಿ ಡಾಕ್ಟರ್ ಹೇಳ್ಯಾರ ಅಂತ ಹೇಳಿದಾಗ ಪಾಪ ಗಾಂಧಿಯ ಮೇಲೆ ಅಪಾರ ಪ್ರೀತಿ ಹೊಂದಿರುವಂತ ಆ ಕರಿಸಿದ್ದೇಗೌಡನಿಗೆ ಏನಾಗ್ಬಿಡತ್ತೆ ಅಂದ್ರೆ ಎದೆ ದಸಕ್ಕಂದ್ಬಿಡ್ತತಿ. ಮಾರನೇ ದಿನವೇ ಇಡೀ ಸಂಸಾರವೇ ಬಸ್ಸಿನಲ್ಲಿ ಅಷ್ಟೋ ಇಷ್ಟೋ ಇದ್ದ ಪುಡಿಗಂಟನ್ನ ತೆಗೆದುಕೊಂಡು ದೊಡ್ಡ ಆಸ್ಪತ್ರೆಗೆ ಇರುವ ತಮ್ಮ ಜಿಲ್ಲಾ ಕೇಂದ್ರಕ್ಕೆ ಪಯಣ ಬೆಳೆಸಿದ್ರು. ಆ ಜಿಲ್ಲಾ ಕೇಂದ್ರದ ಕಡೆ ಏನ್ ಮಾಡಿದ್ರು, ಅಷ್ಟ್ರು ಯಾರ್ಯಾರು ಅಂದ್ರೆ ನಿಂಗಮ್ಮ, ಕರಿಸಿದ್ದೇಗೌಡ ಅವನ ಅಜ್ಜ, ಗಾಂಧಿ ಮತ್ತು ಅವ್ರ ತಂಗಿ ಪದ್ದಿ, ಈ 4 ಜನ ಏನ್ ಮಾಡಿದ್ರು, ಅವತ್ತ ಬಸ್ಸಿಗೆ ಹೋದ್ರು. ಎಲ್ಲಿಗೆ ಅಂದ್ರ ಅವನ ತೋರ್ಸಾಕ ಆ ದೊಡ್ಡ ಆಸ್ಪತ್ರೆ ಆಗಿರುವಂತಹ ಜಿಲ್ಲಾ ಕೇಂದ್ರಕ್ಕ ಪಯಣ ಬೆಳೆಸಿದ್ರು.
ಆಸ್ಪತ್ರೆ ತಲುಪಿದಾಗ ಮಧ್ಯಾಹ್ನವಾಗಿತ್ತು. ಹೊರ ರೋಗಿಗಳನ್ನ, ಅಂದ್ರೆ ಔಟ್ ಪೇಷಂಟ್ ಅಂತ ಹೇಳ್ತೀವಲ್ಲ, ಹೊರ ರೋಗಿಯನ್ನ ಪರೀಕ್ಷೆ ಮಾಡುವ ವಿಭಾಗದಲ್ಲಿ ರೋಗಿಗಳ ಹೆಸರು ದಾಖಲು ಮಾಡಿಕೊಂಡು ಚೀಟಿಯನ್ನ ಕೊಟ್ಟು ವೈದ್ಯರ ಬಳಿಗೆ ಕಳುಹಿಸುವ ಗುಮಾಸ್ತರಿಗೆ ತಮ್ಮ ತಾಲೂಕಿನ ಪ್ರಾಥಮಿಕ ಆರೋಗ್ಯ ಕೇಂದ್ರದ ವೈದ್ಯಾಧಿಕಾರಿಗಳು ಕೊಟ್ಟಿದ್ದ ಕಾಗದವನ್ನು ಕೊಟ್ಟಾಗ ಏನಾಯ್ತು ಅನ್ನುವಂಥದ್ದು ಹೇಳ್ತಾರೆ. ಆ ಒಟ್ಟು 4 ಜನ ಆಸ್ಪತ್ರೆಗೆ ಹೋದ್ರು. ಆಸ್ಪತ್ರೆಗೆ ಹೋಗಿ ತಲುಪಬೇಕಾದ್ರೆ ಬಹುಶಃ ಮಧ್ಯಾಹ್ನ 1 ಗಂಟೆ ಆಯ್ತು. ಹಿಂಗಾಗಿ ಅಲ್ಲಿ ಏನಾಗ್ತತಿ, ಹೊರ ರೋಗಿಗಳನ್ನ ಪರೀಕ್ಷೆ ಮಾಡುವ ವಿಭಾಗದಲ್ಲಿ ಆ ರೋಗಿಗಳ ಹೆಸರನ್ನು ದಾಖಲು ಮಾಡಿಕೊಳ್ಳುವಂತ ಚೀಟಿ ಕೊಟ್ಟು ತಾವು ಏನದು ಪ್ರಾಥಮಿಕ ಆರೋಗ್ಯ ಕೇಂದ್ರದಿಂದ ಬಂದಿರುವಂತ ಅಥವಾ ಅವ್ರು ಬರೆದು ಕೊಟ್ಟಿರುವಂತ ವೈದ್ಯಾಧಿಕಾರಿ ಕೊಟ್ಟಿರುವಂತ ಕಾಗದವನ್ನ ಅಲ್ಲಿ ಕೊಟ್ರು. ಅಲ್ಲಿ ಆ ಕಾಗದವನ್ನು ಕೊಟ್ರು. ಕೊಟ್ಟಾಗ ಗುಮಾಸ್ತ ಅಲ್ಲಿ ಬರ್ಕೊಳ್ಳೋ ಹೇಳ್ತಾನೆ, ಎಲ್ಲವನ್ನ ಓದಿ ರೋಗಿ ಹೆಸರನ್ನ 2-3 ಸಾರಿ ಓದಿ ಏನೋ ಅನುಮಾನ ಬಂದವನಂತೆ ಹೇಳ್ತಾರೆ. ಏನೋ ಅನುಮಾನ ಬಂದವನಂತೆ ಕರಿಸಿದ್ದೇಗೌಡನ ಕಡೆ ನೋಡಿ ಯಾರನ್ನು ತೋರಿಸೋಕೆ ಕರ್ಕೊಂಡು ಬಂದಿರೋದು ಎಂದು ಕೇಳಿದ. ಕೇಳ್ತಾನ ಅವನು. ಆ ಏನು ವೈದ್ಯರು ಪ್ರಾಥಮಿಕ ಆರೋಗ್ಯ ಕೇಂದ್ರದ ವೈದ್ಯರು ಬರೆದು ಕೊಟ್ಟಿರುವಂತ ಆ ಚೀಟಿಯನ್ನ ಗುಮಾಸ್ತ ನೋಡಿದ, ಓದಿದ, ಆ ರೋಗಿಯನ್ನ ನೋಡಿ ಹೇಳ್ತಾನ ಅವನೇನದು, ರೋಗಿಯ ಹೆಸರನ್ನ 2-3 ಸಾರಿ ಏನೋ ಓದಿ ಏನೋ ಅನುಮಾನ ಬಂದವನಂತೆ. ಯಾಕಂದ್ರೆ ಅಲ್ಲಿ ಗಾಂಧಿ ಅತ್ತಿತ್ತಲ್ಲ ಹೆಸರು, ಹಿಂಗಾಗಿ ಅವನಿಗೇನೋ ಒಂಥರ ಒಂದ್ ರೀತಿ ಅನುಮಾನ ಬಂದಂಗ. ಹಾಗೆ ಆತ ಏನ್ ಮಾಡಿದ, ಓದಿ ಅನುಮಾನ ಬಂದವನಂತೆ ಕರಿಸಿದ್ದೇಗೌಡನ ಕಡೆ ನೋಡಿ ಯಾರನ್ನ ಕರಿಸೋಕೆ ಅದೇ ಹೇಳ್ತಾನ, ಯಾರನ್ನ ತೋರ್ಸೋಕೆ ಕರ್ಕೊಂಡು ಬಂದಿರೋದು ಎಂದು ಕೇಳಿ ಕರಿಸಿದ್ದೇಗೌಡ ತನ್ನ ಮೊಮ್ಮಗನನ್ನ ತೋರಿಸಲು ಅಂತ ಹೇಳ್ತಾನ ಅವನು. ಹೌದಾ? ಹೇಳ್ತಾನೆ ಏನಂದ್ರೆ, ಆ ಗುಮಾಸ್ ಕೇಳಿದ ಯಾರನ್ನ ತೋರ್ಸೋಕ್ ಬಂದಿರೋದು ಅನ್ನುವಂಥದ್ದನ್ನ ಹೇಳಿದಾಗ ಆ ಕರಿಸಿದ್ದೇಗೌಡ ತನ್ನ ಮೊಮ್ಮಗನ್ ತೋರ್ಸಲು ಅನ್ನುವಂತ ಮಾತನ್ನ ಆತ ಇನ್ನು ಹೇಳ್ತಾ ಇದ್ದ. ಹೇಳ್ತಾನಲ್ಲಿ ಮೊಮ್ಮಗನನ್ನ ತೋರಿಸಲು, ಓಹೋ ಇವನ ಹೆಸರು ಮಹಾಂತಗೌಡನ ಅನ್ನುವಂಥ ರೀತಿ ಒಳಗೆ ಕೇಳ್ತಾನ ಅವನು. ಹೇಳ್ತಾನೆ ಏನದು, ಓಹೋ ಇವನ ಹೆಸರು ಮಹಾಂತಗೌಡ ಅಂತ ಅಲ್ವೇ, ನಿಮ್ಮ ಡಾಕ್ಟ್ರು ಇವನ ಮಹಾತ್ಮ ಗಾಂಧಿ ಅಂತ ಬರೆದು ಬಿಟ್ಟವರಲ್ಲ ಎಂದು ನಕ್ಕ. ಹೌದಾ? ಹೇಳ್ತಾನ ಏನದು, ಬಹುಶಃ ನಿಮ್ದು ಅವನ ಹೆಸರು ಏನೈತಿ, ಮಹಂತ ಗೌಡ ಅಂತಿದೆ. ಆದ್ರೆ ಅಲ್ಲಿ ವೈದ್ಯ ಏನ್ ಮಾಡ್ಯಾನ, ಅದನ್ನ ಬರಿಬೇಕಾದ್ರೆ ಮಹಾತ್ಮ ಗಾಂಧಿ ಅಂತ ಬರೆದು ಬಿಟ್ಟವನ್ನೆಲ್ಲ ಅಂತ ಹೇಳಿ ಆ ಗುಮಾಸ್ತ ಏನ್ ಮಾಡ್ತಾನೆ, ನಗ್ತಾನೆ. ಅಂದ್ರೆ ಇಲ್ಲಿ ಕೂಡ ಆ ಹುಡುಗನ ಸ್ಥಿತಿ ಏನಾಯ್ತು ಅಂದ್ರೆ, ಗುಮಾಸ್ತ ಕೂಡ ಅದೇ ತರ ಮಾಡ್ತಾನೆ. ಅಲ್ಲೇನು ವೈದ್ಯರು ಮಹಾತ್ಮ ಗಾಂಧಿ ಅನ್ನುವಂತ ಹೆಸರು ಕೇಳಿದಾಗ ಯಾವ ರೀತಿ ಮಾಡಿದ್ರೋ ಅದೇ ತರ ಇಲ್ಲಿ ಇವನು ಕೂಡ ಅದನ್ನ ಮಾಡ್ತಾನ ಅನ್ನೋದು. ನಕ್ಕ. ಕರಿಸಿದ್ದೇಗೌಡ ಬರೆದಿರೋದು ಸರಿಯಾಗೇ ಇದೆ ಸ್ವಾಮಿ ಅಂದ. ಹೇಳ್ತಾನ ಕರಿಸಿದ್ದೇಗೌಡ ಹೇಳ್ತಾನ, ಬರೆದಿರೋದು ಸರಿಯಾಗಿ ಅದೇ ಸ್ವಾಮಿ, ಇವನ ಹೆಸರು ಮಹಾತ್ಮ ಗಾಂಧಿ ಅಂತಲೇ ಎಂದ. ಇವನ ಹೆಸರು ಮಹಾತ್ಮ ಗಾಂಧಿ ಅಂತಲೇ ಅಂದ. ಗುಮಾಸ್ತ ಬಿಟ್ಟ ಬಾಯಿ ಬಿಟ್ಟುಕೊಂಡೆ ಮಹಾತ್ಮ ಗಾಂಧಿಯನ್ನ ನೋಡಿದ. ಆ ಹುಡುಗನ್ ನೋಡ್ತಾನ ಅವನು, ನೋಡಿ ಅದೇ ಗಾಬರಿಯಾಗಿ ಆ ಬಾಯಿಯನ್ನು ಬಿಟ್ಟ ಬಾಯಿ ಬಿಟ್ಟ ಹಾಗೆ ಅಂದ್ರೆ ಒಂದು ರೀತಿ ಗಾಬರಿ ಆದ ಅನ್ನುವಂಥದ್ದು, ಅಥವಾ ಆಶ್ಚರ್ಯ ಆದ, ಏನ್ ಇವನ ಹೆಸರು ಮಹಾತ್ಮ ಗಾಂಧಿ ಐತಲ್ಲ ಅಂತ ಹೇಳಿ ಬಹುಶಃ ಆತ ಆಶ್ಚರ್ಯವನ್ನ ವ್ಯಕ್ತಪಡಿಸ್ತಾನೆ. ಈ ರೀತಿ ಆ ಗಾಂಧಿಯ ಹೆಸರು ಕೇಳೋಣ ಅಲ್ಲಿಯ ಗುಮಾಸ್ತ ವ್ಯಕ್ತಪಡಿಸಿರುವಂತದ್ದು. ಅಷ್ಟಲ್ಲದೆ ಅವಾಗ ಆತ ಚೀಟಿ ಏನ್ ಬರ್ದೆ ಬರ್ಯಾಕ ಕೂತಿರ್ತಾನಲ್ಲ, ಚೀಟಿ ಬರ್ದು ಕೊಡ್ತಾನ ಅದನ್ನು. ಸರಿಯಪ್ಪ ತಗೋ ಚೀಟಿ ಎಂದವನೇ ಹಳೆಯ ಕಾಗದ ಜೊತೆಗೊಂದು ಹೊಸ ಚೀಟಿಯನ್ನ ಕೊಟ್ಟ, ಆ ಕಡೆಗೆ ಹೋಗು ಎಂದು ತೋರಿಸಿದ. ಆ ರೀತಿ ಆತ ಏನ್ ಮಾಡಿದ, ಆ ಹಳೆ ಚೀಟಿ ಅಂದ್ರೆ ಏನು ಪ್ರಾಥಮಿಕ ಚೀಟಿ ಇಲ್ಲ, ಚೀಟಿನ ತಂದು ಜೊತೆಗೆ ಹೊಸ ಚೀಟಿಯನ್ನ ಕೂಡಿ ಆತನಿಗೆ ಅಲ್ಲಿ ಹೋಗು. ರೈಟ್. ಈ ತರ ಅಲ್ಲಿಯ ಆ ಜಿಲ್ಲಾ ಆಸ್ಪತ್ರೆ ಒಳಗ ಆ ಗುಮಾಸ್ತ ಆ ತರ ನೋಡ್ತಾನೆ. ಮುಂದೆ ಆ ಚೀಟಿ ತಗೊಂಡು ಮುಂದೆ ಅಲ್ಲಿ ಹೋಗ್ತಾರೆ, ಏನಾಗ್ತತಿ ಏನೋ ಅಂತ. ಅಲ್ಲೊಬ್ಬ ಇವರು ಕೊಟ್ಟ ಕಾಗದಗಳನ್ನು ಮತ್ತು ಇನ್ನೂ ಅನೇಕ ಹೊರ ರೋಗಿಗಳು ಕೊಟ್ಟ ಕಾಗದಗಳನ್ನ ತೆಗೆದುಕೊಂಡು ಒಳಗೆ ಹೋಗಿ ಒಂದು ದೊಡ್ಡ ಮೇಜಿನ ಸುತ್ತ ಕುರ್ಚಿಗಳಲ್ಲಿ ಕುಳಿತಿದ್ದ ವೈದ್ಯರ ಗುಂಪಿನ ಮುಂದೆ ಇಟ್ಟು ಬಂದ. ಅದ ಸಾಮಾನ್ಯವಾಗಿ ಆಸ್ಪತ್ರೆ ಒಳಗೆ ಹೋಗ್ಬೇಕಾದ್ರೆ ಅಲ್ಲೇನು ವೈದ್ಯರಿದ್ರಲ್ಲ, ಆ ವೈದ್ಯರ ಹತ್ರನೇ ಆತ ಹೋದ. ಹೋಗಿ ಏನ್ ಮಾಡ್ತಾನ ಆ ವ್ಯಕ್ತಿ, ಆ ಚೀಟಿ ಹೊರರೋಗಿಯ ದೊಡ್ಡ ದೊಡ್ಡ ಮೇಜಿನ ಮುಂದೆ ಕೂತಂತ ಎಲ್ಲ ಡಾಕ್ಟರ್ಗಳ ಮುಂದೆ ಬೇರೆ ಬೇರೆ ರೀತಿ ಬಂದಂತ ಆ ಹೊರ ರೋಗಿಗಳ ಕಾಗದಗಳನ್ನು ತಗೊಂಡೋಗಿ ಆ ವೈದ್ಯರ ಗುಂಪಿನ ಮುಂದೆ ಇಟ್ಟ.
ಮಹಾತ್ಮ ಗಾಂಧಿಯ ಸರದಿ ಬಂದಾಗ ವೈದ್ಯರ ಗುಂಪು ಗಹಗಹಿಸಿತು. ಆಶ್ಚರ್ಯಪಟ್ರು, ಜೊತೆಗೆ ಅವರು ಒಂದು ರೀತಿಯಾದಂತಹ ಗಹಗಹಿಸ್ತಾರ ಅನ್ನುವಂಥದ್ದು. ಯಾಕಂದ್ರೆ ಅಲ್ಲಿ ಹೆಸರು ಮಹಾತ್ಮ ಗಾಂಧಿ ಇತ್ತಿತ್ತಲ್ಲ, ಹಿಂಗಾಗಿ ಎಲ್ರು ಆತನ ಮಹಾತ್ಮ ಗಾಂಧಿಯ ಸರದಿ ಬಂದಾಗ ಅಲ್ಲಿ ಇದ್ದಂತ ವೈದ್ಯರು, ಕೂತಂತ ವೈದ್ಯರ ಗುಂಪು ಏನಾಗ್ಬಿಡ್ತು, ಗಹಗಹಿಸಿ ನಗ್ತಾ ಇದ್ರು. ಹೇಳ್ತಾನಲ್ಲಿ ಏನ್ ಹೇಳ್ತಾನ ನೋಡ್ರಿ. ಅಲ್ಲಿ ಆ ಹೆಸರನ್ನು ತಗೊಂಡು ಹೋದ್ರು. ತಗೊಂಡು ಹೋಗಿ ಆತ ಅಲ್ಲಿ ಬಿದ್ದಂತ ವ್ಯಕ್ತಿ ಹೋಗಿ ಆ ವೈದ್ಯರ ಗುಂಪಿನ ಮುಂದೆ ಇಟ್ಟ. ಆ ಮಹಾತ್ಮ ಗಾಂಧಿ ಸರಿದು ಬಂದಾಗ ವೈದ್ಯರ ಗುಂಪು ಏನ್ ಮಾಡ್ತು, ಗಹಗಹಿಸಿ ನಗ್ತು. ಒಬ್ಬ ಜೋರಾಗಿ ಹೇಳ್ತಾನೆ, ಕೂಗಿ ಹೇಳಿದ್ರು, ಯಾರಪ್ಪ ಮಹಾತ್ಮ ಗಾಂಧಿ ಹೇಳ್ತಾರಲ್ಲಿ, ಯಾರಪ್ಪ ಮಹಾತ್ಮ ಗಾಂಧಿ ಅಂತ ಹೇಳಿ ಆತ ಯಾರು ಅನ್ನುವಂತ ವಿಚಾರವನ್ನ ಅಲ್ಲಿ ವ್ಯಕ್ತಪಡಿಸ್ತಾರೆ. ಅವಾಗ ಯಾರಪ್ಪ ಮಹಾತ್ಮ ಗಾಂಧಿ ಅಂತ ಹೇಳಿ ಅಲ್ಲಿ ಅವ್ರು ಕೇಳಿದ್ರು. ಕೇಳಿದಾಗ ಮುಂದೆ ಆ ಕರಿಸಿದ್ದೇಗೌಡ ಏನ್ ಮಾಡ್ತಾನ ಅನ್ನುವಂತ ಸಂದರ್ಭ. ಅಲ್ಲಿ ಒಬ್ರು ಕೂಗಿದ್ರು ಏನಂದ್ರೆ ಯಾರಪ್ಪ ಮಹಾತ್ಮ ಗಾಂಧಿ ಅಂತ ಹೇಳಿ ಕೂಗ್ತಾರೆ. ಅಲ್ಲಿ ಕರ್ಕೊಂಡು ಬಂದೆ ಸ್ವಾಮಿ ಇಲ್ಲವನೇ ಎಂದು ಕರಿಸಿದ್ದೇಗೌಡ ತನ್ನ ಮೊಮ್ಮಗನನ್ನ ಕರೆದುಕೊಂಡು ಒಳಗೋದ. ನಿಂಗಮ್ಮನನ್ನು ಮತ್ತು ಪದ್ದಿಯನ್ನ ಹೊರಗಡೆ ಜವಾನ ತೊಡೆದ. ಇವರು ನಾಲ್ಕು ಜನ ಅಲ್ಲೇ ಆಸ್ಪತ್ರೆಯ ಬಾಗಿಲಿನಲ್ಲಿ ಆ ವೈದ್ಯರಿರುವಂತ ರೂಮ್ ಮುಂದಿನ ಬಾಗಿಲಲ್ಲಿ ನಿಂತ್ಕೊಂಡಿದ್ರು. ಯಾರಪ್ಪ ಮಹಾತ್ಮ ಗಾಂಧಿ ಅಂತ ಹೇಳಿ ಕರೆದಾಗ ಕರ್ಕೊಂಡ್ ಬಂದೆ ಸ್ವಾಮಿ ಇಲ್ಲವನೇ ಅಂತ ಹೇಳಿ ಆ ಕರಿಸಿದ್ದೇಗೌಡ ಏನ್ ಮಾಡ್ತಾನೆ, ಆತನನ್ನ ಕರ್ಕೊಂಡು ಒಳಗ್ ಹೋಗ್ತಾನೆ. ಒಳಗ್ ಹೋಗ್ಬೇಕಾದ್ರೆ ಆ ನಿಂಗಮ್ಮ ಮತ್ತು ಅವಳ ಮಗಳಾಗಿರುವಂತಹ ಪದ್ದಿ, ಅಂದ್ರೆ ಗಾಂಧಿಯ ತಂಗಿಯಾಗಿರುವಂತಹ ಪದ್ದಿ ಮತ್ತು ಅವ್ರ ತಾಯಿ ಅಲ್ಲೇ ದಾರಿಯಲ್ಲಿ, ಕ್ಷಮಿಸಿ, ಇದು ಯಾವುದೋ ಆ ರೂಮಿನ ಹೊರಗಡೆ ಬಾಗಿಲಲ್ಲಿ ಕಾಯ್ತಾ ಇದ್ರು. ಕರಿಸಿದ್ದೇಗೌಡ ತಮ್ಮ ಮುಂದೆ ಕರೆದು ತಂದು ನಿಲ್ಲಿಸಿದ್ದ ಆ ವ್ಯಕ್ತಿಯನ್ನ ವೈದ್ಯ ಮಹಾಶಯರೆಲ್ಲ ಒಂದು ವಿಚಿತ್ರ ಕಾಯಿಲೆಯನ್ನ ಪತ್ತೆ ಹಚ್ಚಿದಾಗಲೋ ಅಥವಾ ಕ್ಯಾನ್ಸರ್ ವ್ಯಾಧಿಗೆ ಔಷಧಿ ಕಂಡಿಡಿದಾಗಲೋ ಆಗುವ ವಿಸ್ಮಯದಂತೆ ನೋಡಿದ್ರು. ಹೌದಾ? ಅಲ್ಲಿ ಏನಾಗ್ಬಿಡ್ತು ಅಂದ್ರೆ ಆ ಕರಿಸಿದ್ದೇಗೌಡ ಆತ ಇಲ್ಲೇ ಅವನ್ ಸ್ವಾಮಿ ಅಂತ ಹೇಳಿ ಆ ಯಾರನ್ನ ಗಾಂಧಿನ ಕರ್ಕೊಂಡು ಹೋದ. ಕರ್ಕೊಂಡು ಹೋದಾಗ ಅಲ್ಲಿ ಏನಾಗ್ತತಿ, ಅವರು ನೋಡ್ತಾರ ಅವನ ಮುಂದೆ ಕರೆದು ತಂದು ನಿಲ್ಲಿಸಿದ ವ್ಯಕ್ತಿಯನ್ನ ವೈದ್ಯ ಮಹಾಶಯರೆಲ್ಲ ಏನ್ ಮಾಡಿದ್ರು, ಒಂದು ವಿಚಿತ್ರ ಕಾಯಿಲೆಯನ್ನ ಪತ್ತೆ ಹಚ್ಚಿದಾಗಲೋ, ಹೌದಾ, ಒಂದು ಹೊಸ ಕಾಯಿಲೆಯನ್ನ ಪತ್ತೆ ಹಚ್ಚಿದಾಗ ಯಾವ ರೀತಿ ಅನುಭವ ಆಗ್ತತಲ್ಲ ಆ ತರ ಅವರು ಏನ್ ಮಾಡ್ತಾ ಇದ್ರ, ಪತ್ತೆ ಹಚ್ಚಿದಾಗ ಒಂದು ರೀತಿ ಅವರ ವಿಚಾರಧಾರೆಗಳಿರ್ತಾವಲ್ಲ, ಆ ತರ ಇಲ್ಲಿ ಮಾಡ್ತಾ ಇದ್ದಾರೆ ಅವರು ಆಕ್ಟಿವಿಟೀಸ್ ಎಲ್ಲ ಮಾಡ್ತಾ ಇರುವಂತದ್ದು. ಪತ್ತೆ ಹಚ್ಚಿದಾಗ್ಲೋ ಅಥವಾ ಕ್ಯಾನ್ಸರ್ ವ್ಯಾಧಿಗೆ ಔಷಧ ಕಂಡಿಡಿದಾಗ್ಲೋ ಆಗುವಂತ ವಿಸ್ಮಯದಂತೆ ಎಲ್ರು ಆತನನ್ನು ನೋಡ್ತಾ ಇದ್ರು. ಮುಂದೆ ಏನಾಯ್ತು ಅಂದ್ರೆ, ಆ ಕರಿಸಿದ್ದೇಗೌಡ ಕರ್ಕೊಂಡು ಹೋಗಿ ಅಲ್ಲಿ ಬಿಟ್ಟ ನಂತರ ಅವಾಗ ಹೇಳ್ತಾರೆ ಮುಂದೆ ಆ ವೈದ್ಯರ ವಿಸ್ಮಯ ಮಾಡ್ಕೊಂಡು ನೋಡುವಂಥದ್ದು, ಮಹಾತ್ಮ ಗಾಂಧಿ ಎಂದು ಕರೆಯಲ್ಪಡುವ ವ್ಯಕ್ತಿಯನ್ನ ಕಂಡು ಅವರಿಗೆ ಅಳಬೇಕೋ ನಗಬೇಕೋ ಅಥವಾ ನಂಬದಿರುವಂತಹ ಒಂದು ಸ್ಥಿತಿಯಲ್ಲಿ ಇದ್ದು ಬಿಡಬೇಕೋ ಏನು ತೋಚದೆ ಪರೀಕ್ಷೆಯ ಕೊಠಡಿಗೆ ಕರೆದುಕೊಂಡು ಹೋಗಿ ಪರೀಕ್ಷೆ ಮಾಡಿ ಕರಿಸಿದ್ದೇಗೌಡನನ್ನ ಕರೆದು ಅಲ್ಲಿ ಅವರ ಸ್ಥಿತಿಯನ್ನ ಕಂಡಾಗ ಹೇಳ್ತಾರ, ಅಲ್ಲಿ ಏನು ಅವನ ಸ್ಥಿತಿಯನ್ನು ಕಂಡಾಗ ಏನಾತು ಅನ್ನುವಂಥದ್ದನ್ನು. ಮಹಾತ್ಮ ಗಾಂಧಿ ಅಂದ ಕೂಡಲೇ ಅಥವಾ ಕರೆಯಲ್ಪಡುವಂತಹ ವ್ಯಕ್ತಿಯನ್ನ ನೋಡಿದಂತ ಅವ್ರಿಗೆ ಏನ್ ಅನ್ಸತ್ತಿ ಅನ್ನುವಂಥದ್ದನ್ನ ಇಲ್ಲಿ ಲೇಖಕರು ಬಹಳ ಚಂದ ವ್ಯಕ್ತಪಡಿಸುವಂಥದ್ದು ಹೇಳ್ತಾರ. ಏನು ಯಾವ ರೀತಿ ಆಗಿದೆ, ಹೌದಾ, ಯಾವ ರೀತಿ ಆ ಸ್ಥಿತಿ ಬಂತು ಅನ್ನುವಂಥದ್ದನ್ನ ಇಲ್ಲಿ ಆ ಗಾಂಧಿಯ ವಿಚಾರಧಾರೆಗಳನ್ನು ವ್ಯಕ್ತಪಡಿಸುವಂಥದ್ದು. ಮಹಾತ್ಮ ಗಾಂಧಿ ಅಂತ ಹೆಸರು ಕೇಳೋಣ ಏನ್ ಅನಿಸ್ತ ಅವ್ರಿಗೆ ಒಂದ್ ರೀತಿಯಾದಂತಹ ವಿಸ್ಮಯ ಅನ್ನುವಂಥದ್ದಾತು. ಜೊತೆಗೆ ಅವ್ನು ನೋಡಿದ್ರನ ನಗು ಬರುವಂತ ಒಂದು ಸ್ಥಿತಿ ಒಳಗಿದ್ದ ಆತ. ಈ ಎಲ್ಲವನ್ನ ಕಂಡಂತ ಅವ್ರಿಗೆ ಹೆಂಗ್ ಅನ್ಸಕತ್ತು ಅಂದ್ರೆ ಒಂದು ವಿಚಿತ್ರ ರೀತಿಯಾದಂತಹ ಅನುಭವ ಅವ್ರಿಗೆ ಆಗ್ತಾ ಇತ್ತು ಅನ್ನುವಂಥದ್ದನ್ನು. ಅವನನ್ನ ನೋಡಿ ಅಳ್ಬೇಕು, ನಗ್ಬೇಕು, ಅಥವಾ ನಮ್ಮದಿರುವಂತ ಒಂದು ಸ್ಥಿತಿಯಲ್ಲೇ ಇರುವಂತ ಪರಿಸ್ಥಿತಿಗೆ ನಾವು ಹೋಗ್ಬಿಟ್ಟಿವಲ್ಲ ಅನ್ಕೊಂಡು ಅವ್ರು ಏನ್ ಮಾಡಿದ್ರು, ಏನ್ ತೋಚದೆ ಆ ಪರೀಕ್ಷೆಯ ಏನು ಟೆಸ್ಟ್ ಮಾಡುವಂತ ಕೊಠಡಿ ರೂಮ್ ಇತ್ತಲ್ಲ, ಆ ರೂಮಿಗೆ ಕರೆದುಕೊಂಡು ಹೋಗಿ ಪರೀಕ್ಷೆ ಮಾಡಿ ಕರೆಸಿದ್ದೇಗೌಡನನ್ನ ಕರೆದ್ರು. ಅಲ್ಲಿ ಕರಿಸಿದ್ದೇಗೌಡನ ಕರೆದು ಹೇಳ್ತಾರೆ, ನೋಡಯ್ಯ, ನಿನ್ನ ಮೊಮ್ಮಗನಿಗೆ ಹೃದಯ ಹಾಗೂ ಮೂತ್ರಪಿಂಡಗಳ ಕಾಯಿಲೆ ಹೇಳ್ತಾರ ಅವರು. ನೋಡಯ್ಯ, ನಿನ್ನ ಮೊಮ್ಮಗನಿಗೆ ಹೃದಯ ಹಾಗೂ ಮೂತ್ರಪಿಂಡಗಳ ಕಾಯಿಲೆ, ಔಷಧಿಗಳೆಲ್ಲ ಎಲ್ಲಾನು ಬರೆದು ಕೊಡ್ತೀವಿ. ನಿನ್ನ ಮೊಮ್ಮಗನಿಗೆ ಏನೈತಂದ್ರ ಮೂತ್ರಪಿಂಡದ ಕಾಯಿಲೆ ಇದೆ ಹೇಳ್ತಾರ ಅವರು. ಮೂತ್ರಪಿಂಡದ ಕಾಯಿಲೆ ಇದೆ. ನಂತರ ಇನ್ನೊಂದು ಯಾವುದು, ಹೃದಯದ ಕಾಯಿಲೆ ಇರುವಂತದ್ದು, ಹೌದಾ, ಹೃದಯಕ್ಕೆ ಸಂಬಂಧಪಟ್ಟಿರುವಂತ ಕಾಯಿಲೆ, ಆ ಮೂತ್ರಪಿಂಡ ಕಿಡ್ನಿಗಳಿಗೆ ತೊಂದರೆ ಇರುವಂತದ್ ಕಾಯಿಲೆ ಐತಿ, ಅದಕ್ಕ ಔಷಧಿ ಎಲ್ಲಾನು ಬರೆದು ಕೊಡ್ತೀವಿ, ತಗೋ, ಹೇಗೆ ಸೇವಿಸ್ಬೇಕು ಅನ್ನೋದನ್ನ ಹೇಳ್ತೀವಿ ಅಂತ ಹೇಳಿ ಅಲ್ಲಿರುವಂತವ್ರು ಹೇಳ್ತಾರೆ. ಆ ಮಹಾತ್ಮ ಗಾಂಧೀಜಿನ ನೋಡಿ ಅವ್ರು ನಗಬೇಕೋ ಅಳ್ಬೇಕೋ, ಅಥವಾ ಇಂಥ ಸ್ಥಿತಿಗೆ ಬಂದ್ಬಿಟ್ಟಲ್ಲ ಗಾಂಧೀಜಿ ಹೆಸರು ಇಟ್ಕೊಂಡು, ಅಥವಾ ಗಾಂಧಿ ಅನ್ನುವಂತ ಒಂದು ಮಹಾನ್ ವ್ಯಕ್ತಿ ಹೆಸರು ಇಟ್ಕೊಂಡು ಅವನ ಸ್ಥಿತಿ ಹಿಂಗಾಗೈತಲ್ಲ ಅನ್ಕೊಂಡು ಅವ್ರು ಏನ್ ಮಾಡಿದ್ರು, ಆ ಏನು ತೋರಿಸ್ದೇನೆ ಆ ಪರೀಕ್ಷೆ ಮಾಡುವಂತ ಕೊಠಡಿ ಕರ್ಕೊಂಡು ಹೋಗಿ ಅಲ್ಲಿ ಪರೀಕ್ಷೆ ಮಾಡಿ ಕರಿಸಿದ್ದೇಗೌಡನ್ ಕರೆದು ಹೇಳಿದ್ರು, ನೋಡಯ್ಯ, ನಿನ್ ಮೊಮ್ಮಗನಿಗೆ ಹೃದಯ ಮತ್ತು ಮೂತ್ರಪಿಂಡಗಳ ಕಾಯಿಲೆ ಐತಿ, ಅದಕ್ಕೆ ಔಷಧಿ ಎಲ್ಲಾನು ಬರೆದು ಕೊಡ್ತೀವಿ, ತಗೋ, ಹೇಗೆ ಹೇಗೆ ಸೇವಿಸ್ಬೇಕು ಅನ್ನೋದನ್ನ ಹೇಳ್ತೀವಿ ಅಂತ ಹೇಳಿ ಅವರು ಅಲ್ಲಿ ಹೇಳ್ತಾರೆ. ಆ ರೀತಿ ವ್ಯಕ್ತಪಡಿಸ್ತಾ ಅಂತ ಸಂದರ್ಭವನ್ನ ನಾವಿಲ್ಲಿ ಕಾಣುವಂಥದ್ದು. ಮುಂದೆ ಏನಾಕತಿ, ಮುಂದೆ ಆ ಕರಿಸಿದ್ದೇಗೌಡ ಒಂದು ಅಸಹಾಯಕ ಸ್ಥಿತಿಯೊಳಗಿರುವಂಥದ್ದು, ಅವನಷ್ಟೇ ಅಲ್ಲದೆ ಅಲ್ಲಿ ಅವನ ತಂಗಿ ಬಂದಿರುವಂಥದ್ದು, ಅವರ ತಾಯಿ ಇರುವಂಥದ್ದು, ಈ ಎಲ್ಲ ಸಂದರ್ಭವನ್ನ ಕಂಡಂತ ಗಾಂಧಿ ಮೊದಲೇ ಹೇಳ್ಕೊಂಡ್ಬಿಟ್ಟಿದ್ದ, ನಾನು ಬದುಕಿ ಉಳಿದು ಏನ್ ರಾಜ್ಯವನ್ನ ಆಳ್ಬೇಕಾಗೈತಿ, ಯಾವ ರಾಜ್ಯ ಆಳ್ಬೇಕಾಗೈತಿ ಅನ್ನುವಂಥ ವಿಚಾರ ಕೂಡ ಆತ ಹೇಳಿದ್ದಲ್ಲ. ಹಿಂಗಾಗಿ ಅಲ್ಲಿ ಆ ಕರಿಸಿದ್ದೇಗೌಡನ ಕರೆದ ಅವರೆಲ್ಲ ಹೇಳಿದ್ರು, ಹಿಂಗ ಔಷಧ ಉಪಚಾರ ಮಾಡ್ಬೇಕಾಗ್ತತಿ, ಸೇವಿಸು ಅನ್ನುವಂಥದನ್ನ ಸೇವಿಸ್ಬೇಕಾಗ್ತತಿ, ಅದನ್ನ ಔಷಧ ಬರೆದು ಕೊಡ್ತೀವಿ ತಗೋ ಅಂತ ಹೇಳಿದ್ರು. ಹಾಗೆ ಕೊಡು ಅಂತ ಹೇಳಿದ್ರು, ನಾವ್ ಹೆಂಗ್ ಹೇಳ್ತೀವಿ ಹಂಗ್ ಕೊಡು ಅಂತ ಹೇಳಿದ್ರು. ಸ್ವಲ್ಪ ಹುಷಾರಾಗತ್ತೆ ಎಂದ್ರು, ಸ್ವಲ್ಪ ಹುಷಾರಾಗತ್ತೆ ಎಂದ್ರು. ಕರಿಸಿದ್ದೇಗೌಡನನ್ನ ಏನು ಕತ್ತಿಡಿದು ನೀರಿಗೆ ಅದುಮಿದಂತಾಯ್ತು ಹೇಳುವಂತ ನೋಡಿ. ಆ ಕರಿಸಿದ್ದೇಗೌಡನನ್ನ ಹೇಳಿದ್ರಲ್ಲ, ಅವನು ಕರೆದ ಔಷಧ ಕೊಡ್ಬೇಕು, ಈ ರೀತಿ ಮಾಡ್ಬೇಕು ಅಂತ ಹೇಳಿದಾಗ ಬಹುಶಃ ಆ ಕರಿಸಿದ್ದೇಗೌಡನಿಗೆ ಅನ್ಸತ್ತೆ, ಆತನನ್ನ ಏನು ಕತ್ತಿಡಿದು ನೀರಿಗೆ ಅದುಮಿದಂತಾಯ್ತು. ಅಂದ್ರೆ ಮನುಷ್ಯ ನೀರಿನೊಳಗೆ ಮುಳುಗ್ತಿರುವಂತ ಅನುಭವ ಅಥವಾ ನಮ್ಮನ್ನ ಯಾರಾದ್ರೂ ನೀರಿನೊಳಗೆ ಮುಳುಗಿಸುವಂತ ಅನುಭವ ಆಗ್ತದಲ್ಲ, ಆ ತರ ಒಂದ್ ರೀತಿ ತಳಮಳಗೊಳ್ತಾನೆ ಕರಿಸಿದ್ದೇಗೌಡ. ಯಾಕಂದ್ರೆ ಮೊಮ್ಮಗನಿಗೆ ಇಂಥ ಕಾಯಿಲೆ ಬಂದ್ಬಿಡ್ತಲ್ಲ, ಹೃದಯಕ್ಕೆ ಸಂಬಂಧಪಟ್ಟಿರುವಂತದ್ದು, ಮೂತ್ರಪಿಂಡಕ್ಕೆ ಸಂಬಂಧಪಟ್ಟಿರುವಂತದ್ದು ಅನ್ಕೊಂಡು ಆತ ಬಹಳ ಒಂದು ಶೋಚನೀಯ ಸ್ಥಿತಿಗೆ ಆ ಕರಿಸಿದ್ದೇಗೌಡ ತಲುಪಿಡ್ತಾನೆ. ಮುಂದೆ ಹೇಳ್ತಾರೆ, ಏನ್ ಹೇಳ್ತಾರೆ ಅಂದ್ರೆ, ಅವನ್ಗೆ ಹೇಳಿದ್ರು, ಇಷ್ಟೆಲ್ಲ ಅನುಭವವನ್ನ ಪಡೆದಂತ ಅಥವಾ ಇಷ್ಟೆಲ್ಲ ನೋವಿನ ಜೊತೆಗೆ ಆ ಮೊಮ್ಮಗನ ಸ್ಥಿತಿಯನ್ನ ಕಂಡಂತ ಆ ಕರಿಸಿದ್ದೇಗೌಡನಿಗೆ ಬಹುಶಃ ಈ ರೀತಿ ಆದಂತ ಒಂದು ಅನುಭವ ಆತನಿಗೆ ಆಗಿರ್ಲಿಲ್ಲ. ಈ ರೀತಿ ಆದಂತ ಅನುಭವದಿಂದ ಅವನಿಗೆ ಎಲ್ಲಿಲ್ಲದ ಒಂದು ನೋವನ್ನ ಆತ ಅನುಭವಿಸಿದಂಗಾಯ್ತು. ಈ ಎಲ್ಲವನ್ನ ಕಂಡ್ಕೊಂಡಂತ ಅವನ ಸ್ಥಿತಿ ಹೇಗಾಗ್ತತಿ ಅನ್ನುವಂಥದ್ದು ಮುಂದೆ ನೋಡ್ತಾ ಹೋಗೋಣ. ಅವನ ಒಂದ್ ರೀತಿ ನೀರಾಗ ಯಾರೋ ಮುಳುಗಿಸ್ದಂಗ ಆಗ್ತಾ ಇತ್ತು ಅಂತ ಅನುಭವ ಆಗ್ತಿತ್ತು, ಅಷ್ಟು ನೋವು ಆಗ್ತಾ ಇತ್ತು, ಉಸಿರುಗಟ್ಟಿದಂಗ ಆಯ್ತು ಅವನಿಗೆ. ಯಾಕಂದ್ರೆ ಮೊಮ್ಮಗನ ಸ್ಥಿತಿ ಹಿಂಗಾಗ್ಬಿಡ್ತಲ್ಲ, ಹೃದಯ ರೋಗ ಆಗಿರ್ಬೋದು ಅಥವಾ ಮೂತ್ರಪಿಂಡದ ಕಾಯಿಲೆ ಬಂದ್ಬಿಡ್ತಲ್ಲ ಅಂತ ಹೇಳಿ ಆ ನೋವು ಅವನನ್ನು ಕಾಡ್ತು.
ಅವಾಗ ಹೇಳಿದಾಗ ಆತ ಹೇಳ್ತಾನೆ, ನಿನ್ ದಮ್ಮಯ್ಯ ಏನೋ ನನ್ನ ಮೊಮ್ಮಗನ್ ಕಾಪಾಡಿ. ಹೌದಾ, ಹೇಳ್ತಾನ ಅವನು, ನಿಮ್ ದಮ್ಮಯ್ಯ ಏನೋ ನನ್ನ ಮೊಮ್ಮಗನನ್ನ ಕಾಪಾಡಿ, ಇಲ್ಲೇ ಹೊಸಿ ದಿನ ಇಟ್ಕೊಂಡು ಉಳಿಸ್ಕೊಡಿ, ನೀವು ಇವನಿಗೆ ಮಾಡೋ ಉಪಕಾರ ಈ ನನ್ನ ಅಪ್ಪನಿಗೆ ಮಾಡೋ ಏನದು ಉಪಕಾರ ಅಂತ ತಿಳ್ಕೊಂಡ್ ಮಾಡಿ ಅನ್ನುವಂತ ರೀತಿಯೊಳಗೆ ಆತ ಹೇಳ್ತಾನೆ. ಅಲ್ಲಿ ಹೇಳ್ದ ಏನಾಯ್ತು ಅಂದ್ರೆ ಹೇಳ್ತಾನೆ, ಏನದು, ನಿನ್ ದಮ್ಮಯ್ಯ ಏನೋ ನನ್ನ ಮೊಮ್ಮಗನನ್ನ ಕಾಪಾಡಿ. ಈ ರೀತಿ ಇದ್ದಂತ ಸಂದರ್ಭದೊಳಗೆ ಆತ ಹೇಳ್ತಾನ, ನನ್ನ ಮೊಮ್ಮಗನ ಏನ್ ಮಾಡ್ರಿ, ಕಾಪಾಡ್ರಿ, ಇಲ್ಲೇ ಹೊಸಿ ದಿನ ಇಟ್ಕೊಂಡು ಉಳಿಸ್ಕೊಡಿ. ಹೌದಾ, ಇದೇ ಆಸ್ಪತ್ರೆ ಒಳಗ ಒಂದಿಷ್ಟು ದಿನ ಇಟ್ಕೊಂಡು ಏನ್ ಮಾಡ್ರಿ, ಉಳಿಸ್ಕೊಡ್ರಿ. ನೀವು ಇವನಿಗೆ ಮಾಡೋ ಉಪಕಾರ ಈ ನನ್ನ ಅಪ್ಪನಿಗೆ ಮಾಡೋ ಉಪಕಾರ ಅಂತ ತಿಳ್ಕೊಂಡ್ ಮಾಡ್ರಿ ಅನ್ನೋ ಅಂತದನ್ನ ಅಲ್ಲಿ ಹೇಳ್ತಾನ ಅವನು. ಅಂದ್ರೆ ಆ ಮಹಾತ್ಮ ಗಾಂಧೀಜಿಗೆ ಸೇವೆ ಮಾಡಿದ ಒಂದು ಅನುಭವ ರೀತಿಯೊಳಗ ನನ್ನ ಮೊಮ್ಮಗನನ್ನ ಉಳಿಸ್ಕೊಡ್ರಿ ಅನ್ನುವಂತ ರೀತಿಯೊಳಗ ಅಂತ ಹೇಳ್ತಾನ. ನೀವು ಇವನಿಗೆ ಮಾಡೋ ಉಪಕಾರ ಈ ನನ್ನ ಅಪ್ಪನಿಗೆ ಮಾಡೋ ಉಪಕಾರ ಅಂತ ತಿಳ್ಕೊಂಡು ಮಾಡಿ ನಿಮ್ಗೆ ಪುಣ್ಯ ಬರ್ತದೆ ಎಂದು ಅಲ್ಲಿಯೇ ನೇತು ಹಾಕಿದ್ದ ಮಹಾತ್ಮ ಗಾಂಧೀಜಿಯವರ ಭಾವಚಿತ್ರಕ್ಕೆ ಕೈ ಜೋಡಿಸಿ ಕಣ್ಣೀರು ಹಾಕುತ್ತಾ ನಿಂತು ಬಿಟ್ಟ. ಹೌದಾ, ಅಲ್ಲೇನು ಮಹಾತ್ಮ ಗಾಂಧೀಜಿಯವರ ಫೋಟೋ ಇತ್ತಲ್ಲ ಆಸ್ಪತ್ರೆ ಒಳಗ, ಆ ಆಸ್ಪತ್ರೆಯಲ್ಲಿ ಆ ಫೋಟೋದ ಮುಂದೆ ನಿಂತ್ಕೊಂಡು ಹೇಳ್ತಾನ ಅವನು. ಏನ್ ಹೇಳ್ತಾನ, ನೀವು ಇವನಿಗೆ ಏನ್ ಮಾಡ್ರಿ, ಉಪಕಾರ ಮಾಡ್ರಿ, ಅಥವಾ ಉಪಕಾರ ಮಾಡೋ ಉಪಕಾರ ಏನೈತಲ್ಲ ಆ ಪುಣ್ಯಾತ್ಮನಿಗೆ, ಮಹಾತ್ಮ ಗಾಂಧೀಜಿಗೆ, ನಿಜವಾದ ಮಹಾತ್ಮ ಗಾಂಧೀಜಿ ಅಲ್ಲಿ ಏನ್ ಫೋಟೋದಾಗ ಕಾಣ್ತಿದ್ದಲ್ಲ ಅವನಿಗೆ ತಲುಪತ್ತೆ ಅನ್ನುವಂತ ರೀತಿ ಒಳಗ ನೀವು ಈತನಿಗೆ ಸಹಾಯ ಮಾಡ್ರಿ, ಆತನನ್ನು ಇಲ್ಲೇ ಇಟ್ಕೊಂಡು ಬದುಕಿಸ್ಕೊಡ್ರಿ ಅಂತ ಹೇಳಿ ನಮ್ರವಾಗಿ ಆತ ಏನ್ ಮಾಡ್ತಿದ್ದ, ಬಹಳ ವಿಧೇಯತೆಯಿಂದ ಕೈ ಮುಗಿತಾ ಇದ್ದ. ಅಲ್ಲೇ ಹಾಕಿರುವಂತಹ ಫೋಟೋಕ್ಕೆ ಕಣ್ಣೀರನ್ನ ಹಾಕ್ತಾ ಕೈ ಜೋಡಿಸ್ತಾ ಇದ್ದ. ವೈದ್ಯರು ಮರು ಮಾತಾಡದೆ ಚೀಟಿಯಲ್ಲಿ ಬರೆದು ಗಂಡಸರ ವಾರ್ಡಿನಲ್ಲಿ ಮಹಾತ್ಮ ಗಾಂಧಿಯನ್ನ ಸೇರಿಸುವುದೆಂದು ಬರೆದು ಕೊಟ್ಟು ಬರೆದು ಒಬ್ಬ ಜವಾನನ್ನ ಕರೆದು ಜೊತೆಯಲ್ಲಿ ಕಳುಹಿಸಿದ್ರು. ಏನ್ ಮಾಡ್ತಾರೆ, ಒಬ್ಬ ಜವಾನನ್ನ ಕರ್ಕೊಂಡು ಆತ ಅಲ್ಲಿ ಎಲ್ಲಿ ಗಂಡ್ಮಕ್ಕಳು ಪುರುಷರಿರುವಂತ ವಾರ್ಡ್ ಅಲ್ಲ, ಆ ಪುರುಷರಿರುವಂತಹ ವಾರ್ಡಿಗೆ ಆತನನ್ನ ಅಡ್ಮಿಟ್ ಮಾಡುವಂತ ಒಂದು ವ್ಯವಸ್ಥೆಯನ್ನ ಆ ಎಲ್ಲರೂ ಆ ವೈದ್ಯರು ಬರೆದು ಕೊಟ್ಟಿದ್ರು. ಹಿಂಗಾಗಿ ಒಬ್ಬ ಅಲ್ಲಿ ಜವಾನ್ ಕರೆದು ಆತನಲ್ಲಿ ಏನ್ ಮಾಡಿದ್ರು ಅಂದ್ರೆ ಕರೆಸಿ ಅವನನ್ನು ಕಳಿಸಿಕೊಟ್ರು. ಆತನನ್ನ ಏನ್ ಮಾಡಿದ್ರು, ಅಲ್ಲಿ ಆ ವಾರ್ಡ್ನೊಳಗ ಅಡ್ಮಿಟ್ ಮಾಡ್ಕೊಳ್ಳುವಂತ ಒಂದು ವ್ಯವಸ್ಥೆಯನ್ನ ಇಲ್ಲಿ ಮಾಡ್ತಾರೆ ಅನ್ನುವಂಥದ್ದು. ಇಷ್ಟು ಇವತ್ತಿನ ಈ ತರಗತಿಯಲ್ಲಿ ಮಹಾತ್ಮ ಗಾಂಧೀಜಿ ಅವರ ಹೆಸರನ್ನು ಇಟ್ಕೊಂಡಿರುವಂತಹ ಒಬ್ಬ ಗಾಂಧಿಯ ಸ್ಥಿತಿ ಅಥವಾ ಅವನ ವೈದ್ಯರು ಕಾಣುವಂತ ರೀತಿ, ಆ ಗುಮಾಸ್ತ ಕಾಣುವಂಥದ್ದು, ಜೊತೆಗೆ ಆ ಮೊಮ್ಮಗನ ಬಗ್ಗೆ ಕರ್ಸಿದ್ದೇಗೌಡನಿಗೆ ಇರುವಂತಹ ಪ್ರೀತಿ, ಈ ಎಲ್ಲವನ್ನ ನಾವು ಇವತ್ತಿನ ಈ ತರಗತಿಯಲ್ಲಿ ಕಂಡ್ಕೊಂಡಿವಿ. ಮುಂದಿನ ತರಗತಿಯಲ್ಲಿ ಆ ಮಹಾತ್ಮ ಗಾಂಧೀಜಿ ಹೆಸರಿಟ್ಕೊಂಡಿರುವಂತಹ ಮಹಾತ್ಮ ಗಾಂಧಿ ಅನ್ನುವಂಥವನು, ಅವನ ಬದುಕು ಯಾವ ರೀತಿ ಮುಂದುವರಿಯುತ್ತೆ, ಆತ ಬದುಕ್ತಾನೋ ಇಲ್ಲ ಅಲ್ಲೇ ಆಸ್ಪತ್ರೆಯಲ್ಲಿ ಸತ್ತು ಹೋಗ್ತಾನೋ, ಅಥವಾ ಆತ ಏನು ಆ ವೈದ್ಯರು ಆತನನ್ನ ಉಳಿಸ್ಕೊಳ್ಳಕ್ ಪ್ರಯತ್ನ ಮಾಡ್ತಾರೋ, ಜೊತೆಗೆ ಅಜ್ಜನಾಗಿರುವಂತ ಕರಿಸಿದ್ದೇಗೌಡ ಮತ್ತು ತಾಯಿ ನಿಂಗಮ್ಮ, ತಂಗಿ ಪತ್ನಿ, ಇವರೆಲ್ಲರ ಮನಸ್ಥಿತಿಗಳು ಹೇಗಿರ್ತಾವ ಅನ್ನುವಂಥದ್ದನ್ನ ಮುಂದಿನ ತರಗತಿಯಲ್ಲಿ ನೋಡೋಣ. ಧನ್ಯವಾದಗಳು.